ಆಯ್ತಾ? ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ವಿಶ್ವಮಾನವ ಕುವೆಂಪುರವರ ಜನ್ಮದಿನದ ನಮ್ಮ ಮುಳಬಾಗಿಲು ತಾಲೂಕಿನ ಜನತೆಗೆ ಹಾಗೂ ನಮ್ಮ ಎಲ್ಲ ಕರ್ನಾಟಕ ಜನತೆಗೆ ನಾನು ವಿಶ್ವಮಾನವರ ಕುವೆಂಪುರವರ ಜನ್ಮದಿನದ ಶುಭಾಶಯಗಳನ್ನು ಮೊಟ್ಟ ಮೊದಲ ನನಗೆ ಹೇಳುತ್ತಾ, ಇವತ್ತು ವೇದಿಕೆ ಮೇಲೆ ಆಸೀನರಾಗಿರುವಂತಹ, ಇದಕ್ಕೆ ಈ ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದು ಆಗಿರುವಂತಹ ನಮ್ಮ ವಕೀಲರಾಗಿರುವಂತಹ ಶ್ರೀನಿವಾಸ ರೆಡ್ಡಿ ಅಣ್ಣನವರು, ಅದೇ ರೀತಿ ಕಿಸಾನ್ ಸಂಘದ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು ನಮ್ಮ ಮಧು ಅಣ್ಣ ಮತ್ತು ಗೋಪಿನಾಥ್ ಅಣ್ಣ, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಗೌರವ ಅಧ್ಯಕ್ಷರು ನಾಗೇಶ್ ಬಾಬು ಅಣ್ಣನವರು, ಅಪ್ಪಾಜಿ ಅಣ್ಣನವರು ಮತ್ತು ಜಯಣ್ಣನವರು, ಎಲ್ಲ ಹಿರಿಯರು ಮತ್ತು ಮಾಧ್ಯಮ ಮಿತ್ರರು ಮತ್ತು ಸಕ್ಲನ್ರವರು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ತಮಗೆಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತಾ, ಹೆಚ್ಚಾಗಿ ಎಲ್ಲ ನಮ್ಮ ಜಯಣ್ಣ ಅವರು ಹೇಳಿದ್ದಾರೆ, ಗೋಪಿನಾಥ ಅಣ್ಣನ ಹೇಳಿದ್ದಾರೆ, ಸತೀಶ್ ಅಣ್ಣನೂ ಕೂಡ ಹೇಳಿದ್ದಾರೆ. ಇನ್ನು ನಮ್ಮ ಶ್ರೀನಿವಾಸ ರೆಡ್ಡಿ ಅಣ್ಣನವರು ಇನ್ನೂ ಅದರ ಬಗ್ಗೆ ಇನ್ನೂ ಹೆಚ್ಚಾಗಿ ಮಾತನಾಡ್ತಾರೆ. ಇವತ್ತು ನಾವೆಲ್ಲರೂ ಕೂಡ ನಮ್ಮ ಕರ್ನಾಟಕದ ಗಡಿಭಾಗ ಆಗಿರುವಂತಹ ಮೂಡಲಬಾಗಿಲು ಮುಳುಬಾಗಿಲಿನಲ್ಲಿ ನಾವೆಲ್ಲರೂ ಕೂಡ ಇಲ್ಲಿ ವಾಸ ಮಾಡ್ತಾ ಇದ್ದೀವಿ. ನಮ್ಮ ಅದೃಷ್ಟ ಈ ಕರ್ನಾಟಕದಲ್ಲಿ ಹುಟ್ಟಿರೋದು ನಮ್ಮೆಲ್ಲರ ಅದೃಷ್ಟ. ನಾವೆಲ್ಲರೂ ಕೂಡ ಇವತ್ತು ಕನ್ನಡಿ ಕನ್ನಿಗಡೆ ಕನ್ನಡಿಗರಾಗಿ ನಾವು ಒಂದು ಬದುಕನ್ನು ಕಟ್ಕೊಂಡು ನಾವು ಸಾಗಿಸ್ತಾ ಇದ್ದೀವಿ. ಇವತ್ತು ಕುವೆಂಪುರವರು ಅನೇಕ ಕೊಡುಗೆಗಳನ್ನು ನಮ್ಮ ಕರ್ನಾಟಕಕ್ಕೆ ಕೊಟ್ಟಿದ್ದಾರೆ. ನಾಡಗೀತೆ ಆಗಿರಬಹುದು, ಒಂದು ಮೊದಲ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟಿರುವಂತಹ ಮೊದಲನೇ ಕವಿ ನಮ್ಮ ಕುವೆಂಪುರವರು. ನಿಜವಾಗ ನಿಜವಾಗ್ಲೂ ಕೂಡ ಆ ಒಂದು ಅದ್ಭುತವಾದ ಒಂದು ಸಾಲುಗಳು, ಅವರೊಂದು ಬರೆದಿರುವಂತಹ ಕವನಗಳು ನಿಜವಾಗ್ಲೂ ಕೂಡ ನಮ್ಮೆಲ್ರಿಗೂ ಕೂಡ ಮಾರ್ಗದರ್ಶಕರು. ಅವರೆಲ್ಲರೂ ಕೂಡ ಅವರ ಒಂದು ಮಾರ್ಗದರ್ಶನದಲ್ಲಿ ತಿಳ್ಕೊಂಡು ನಾವು ಯಾವಾಗ ಮುಂದೆ ಸಾಗ್ತೀವಿ, ನಾವೊಂದು ಅವರು ಏನು ಹೇಳಿದ್ದಾರೆ ವಿಶ್ವ ಮಾನವನಂತ ವಿಶ್ವ ವಿಶ್ವ ಮಾನವರಾಗಬೇಕು ಅಂತ ಏನು ಅವರ ಒಂದು ಪ್ರಶಸ್ತಿಯನ್ನು ಪಡೆದಿದ್ದಾರೆ, ನಿಜವಾಗ್ಲೂ ಕೂಡ ಆ ಒಂದು ಮಾರ್ಗದರ್ಶನದಲ್ಲಿ ನಾವು ಸಾಗಿದ್ರೆ ಎಲ್ಲರಿಗೂ ಕೂಡ ಯಾವುದು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಜೈನ್, ಬೌದ್ಧ ಯಾವುದೂ ಇಲ್ಲ, ನಾವೆಲ್ಲರೂ ಕೂಡ ಒಂದೇ ಅನ್ನೋ ಮಾರ್ಗದರ್ಶನ ನಾವೆಲ್ಲರೂ ಕೂಡ ಕೊಟ್ಟಿದ್ದಾರೆ. ನಿಜವಾಗ್ಲೂ ಕೂಡ ಅವರ ಒಂದು ಕೊಡುಗೆಗಳು ನಮ್ಮ ಕರ್ನಾಟಕಕ್ಕೆ ತುಂಬ ಅಪಾರವಾದ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಆದ್ದರಿಂದ ನಾನು ಮುಳಬಾಗಿಲು ತಾಲೂಕಿನಲ್ಲಿ ಎಲ್ಲರಲ್ಲಿಯೂ ಮನವಿ ಮಾಡಿಕೊಳ್ಳೋದಷ್ಟೇ, ಪ್ರತಿಯೊಂದು ವರ್ಷ ಕೂಡ ಏನು ಕುವೆಂಪುರವರ ಜನ್ಮದಿನ ಬರ್ತದೆ, ಎಲ್ಲರೂ ಕೂಡ ಸೇರಿ ಅವರ ಒಂದು ಜನ್ಮದಿನವನ್ನು ಇವತ್ತು ನಿನ್ನೆ ಕೂಡ ನಮ್ಮ ಶ್ರೀನಿವಾಸ ರೆಡ್ಡಿ ಅಣ್ಣ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದ್ರು. ಆದ್ದರಿಂದ ಇವತ್ತು ಎಲ್ಲ ಸೇರಿ ಪ್ರತಿಯೊಂದು ವರ್ಷ ಕೂಡ ಕೈ ಜೋಡಿಸ್ಕೊಂಡ್ರೆ ಶ್ರೀನಿವಾಸ ರೆಡ್ಡಿ ನೋಡಿ ಎಲ್ಲ ಮರ್ತಿದ್ವಿ. ಮುಳಬಾಗಲ್ ತಾಲೂಕಿನಲ್ಲಿ ನಿಜವಾಗ್ಲೂ ತುಂಬ ಕನ್ನಡ ಪರ ಸಂಘಟನೆಗಳಿದ್ದಾವೆ, ಎಲ್ಲ ಎಲ್ಲ ಸಂಘಟನೆ ದಲಿತ ಪರ ಎಲ್ಲರೂ ಕೂಡ ಇದ್ದಾರೆ. ನಿಜವಾಗ್ಲೂ ಕೂಡ ಎಲ್ಲರಿಗೂ ಮಾರ್ಗದರ್ಶಕರು ನಮ್ಮ ಕುವೆಂಪುರವರು.
ನಿಜವಾಗ್ಲೂ ಕೂಡ ನಾವಿಲ್ಲಿ ಬದುಕ್ತಾ ಇದ್ದೀವಿ, ಬಾಳ್ತಾ ಇದ್ದೀವಿ ಅಂದರೆ ಅವರ ಒಂದು ಮಾರ್ಗದರ್ಶನದವರು. ಜ್ಞಾನಪೀಠ, ಮೊದಲನೇ ಜ್ಞಾನಪೀಠ ತಂದುಕೊಂಡ ಕೊಟ್ಟಿರುವಂಥವ್ರು. ಇಂಥವ್ರನ್ನ ನಾವು ಯಾವತ್ತೂ ಕೂಡ ಯಾವತ್ತೂ ಕೂಡ ನಮ್ಮ ಪ್ರಾಣ ಇರೋ ಗಂಟ ಕೂಡ ನಾವು ಯಾವತ್ತೂ ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ದರಿಂದ ಇವತ್ತು ಒಂದು ಈ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮನ ಅವರ ಒಂದು ಜನ್ಮದಿನದ ಒಂದು ನೆನಪಿನಲ್ಲಿ ನಾವೆಲ್ಲರೂ ಕೂಡ ನಾಲ್ಕು ಮಾತುಗಳನ್ನ ಮಾತಾಡಿದ್ದೀವಿ ಅಂದರೆ ನಿಜವಾಗ್ಲೂ ಕೂಡ ನನ್ನ ನನ್ನ ಹುಟ್ಟಿದ ನನ್ನ ಹುಟ್ಟಿರೋದಕ್ಕೆ ನನ್ನ ಒಂದು ಸಾರ್ಥಕತೆ. ಯಾಕಂದರೆ ಅವರ ಒಂದು ಮಾತು, ಅವರ ಒಂದು ಕುವೆಂಪುರವರ ಮಾತು, ನಾಡಗೀತೆ ಆಗಿರ್ಬೋದು, ಎಲ್ಲವೂ ಕೂಡ ಅವರ ಒಂದು ಬರೆದಿರುವಂಥ ಸಾಲುಗಳಲ್ಲಿ ನಾನು ತಿಳ್ಕೊಂಡು ನಾಲ್ಕು ಜನಕ್ಕೆ, ನಾನೊಂದು ನಾಲ್ಕು ಜನಕ್ಕೆ ಸರಿದಾರಿಯಲ್ಲಿ ಹೋಗಬೇಕು ಅಂತ ಏನು ಕುವೆಂಪುರವರು ಹೇಳಿದ್ದಾರೆ. ಕುವೆಂಪುರವರು, ಡಿ ವಿ ಜಿರವರು, ವಿಶೇಷವಾಗಿ ಸ್ವಾಮಿ ವಿವೇಕಾನಂದ ಅವರು, ಜಯಣ್ಣ ಅವರು ಹೇಳ್ತಿದ್ರು. ಸ್ವಾಮಿ ವಿವೇಕಾನಂದ ಅವರು ನಿಜವಾಗ್ಲೂ ಕೂಡ ಅದ್ಭುತವಾದ ಸಾಲುಗಳನ್ನು ಬರೆದಿದ್ದಾರೆ. ಒಂದೊಂದು ಪದವು ಕೂಡ ಸ್ವಾಮಿ ವಿವೇಕಾನಂದ ಅವರು ತುಂಬ ಅರ್ಥಪೂರ್ಣವಾಗಿರುತ್ತೆ. ನಾವೆಲ್ಲರೂ ಕೂಡ ಆ ಸಾಲುಗಳನ್ನ, ಅವ್ರು ಬರೆದಿರುವಂತಹ ಪುಸ್ತಕಗಳನ್ನ ಓದಬೇಕು. ಬರೆದಿರುವಂತಹ ಪ್ರತಿಯೊಂದು ಶುಭಾಯ ಶುಭಾಶಯತ ಅಂತ ಒಂದು ಪ್ರಜಾವಾಣಿ, ವಿಜಯವಾಣಿಯಲ್ಲಿ ಮೇಲೆ ಹಾಕ್ತಾರೆ. ನಿಜವಾಗ್ಲೂ ನಮಗೆಲ್ಲರೂ ಕೂಡ ನಾವು ಪ್ರತಿಯೊಂದು ಕೂಡ ಮೊದಲನೇ ಸಾಲ ಅದು ಓದಬೇಕು. ಯಾಕೆಂದರೆ ನಮ್ಮ ಒಂದು ಜೀವನದ ಅರ್ಥಪೂರ್ಣವಾದಂಥ ಒಂದು ಪದಗಳನ್ನ ನಮ್ಮ ಪೇಪರಲ್ಲಿ ಬರ್ತಿರ್ತದೆ. ಆದ್ದರಿಂದ ಇವತ್ತು ಈ ನನ್ನ ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ರಿಗೂ ಕೂಡ, ವಿಶೇಷವಾಗಿ ಶ್ರೀನಿವಾಸ ರೆಡ್ಡಿ ಅಣ್ಣನವ್ರಿಗೆ, ಹಾಗೆಲ್ಲ ಎಲ್ಲ ಪದಾಧಿಕಾರಿ ಎಲ್ಲೂ ಏನು ಎಲ್ಲ ಸೇರಿದ್ದಾರೆ ಅವ್ರಿಗೆಲ್ಲರೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತಾ, ಮತ್ತೊಮ್ಮೆ ನಮ್ಮ ವಿಶ್ವ ಕು ಕುವೆಂಪುರವರಿಗೆ ಜನ್ಮದಿನದ ಆರ್ಥಿಕ ಶುಭಾಶಯಗಳನ್ನು ಹೇಳುತ್ತಾ ಈ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.